ಡಾಕ್ಟರ್ ವೆಂಕಟಪ್ಪನವರು ಸುಮಾರು ತೊಂಬತ್ತು ಸಾವಿರ ಘನ ಅಡಿಯ ಒಂದು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯನ್ನ ಇವತ್ತು ಕೊಡುಗೆಯಾಗಿ ಹೊಂಗನೂರು ಮತ್ತು ಹೊಂಗನೂರು ಸುತ್ತಮುತ್ತಲಿನ ಗ್ರಾಮಕ್ಕೆ ಕೊಟ್ಟಿರುವುದು ಏನೋ ಒಂದು ಭೂಮಿಗೆ ಬಂದ ಭಗವಂತ ಅಂತಾನೆ ಹೇಳ್ಬೇಕಾಗುತ್ತೆ ಅವ್ರು. ನಾವು ಭೂಮಿಗೆ ಬಂದ ಭಗವಂತ. ಇವತ್ತು ಸುಮಾರು ಹದಿನಾಲ್ಕು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಐವತ್ತೊಂದು ಕೊಠಡಿಗಳಿರತಕ್ಕಂತ ಮತ್ತು ಹತ್ತು ಸಾವಿರ ಪುಸ್ತಕಗಳನ್ನ ಇಡುವಂತಹ ಒಂದು ಗ್ರಂಥಾಲಯವನ್ನ ಇವತ್ತು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವರನ್ನ ನಾವು ತುಂಬು ಹೃದಯದಿಂದ ಮತ್ತೊಮ್ಮೆ ಅಭಿನಂದಿಸಬೇಕು, ಧನ್ಯವಾದಗಳನ್ನ ಹೇಳ್ಬೇಕು ಅಂತ ಹೇಳ್ತೇನೆ. ಯಾಕೆಂದ್ರೆ ಶಿಕ್ಷಣ ಒಂದು ಬದುಕು, ಶಿಕ್ಷಣ ಒಂದು ಭವಿಷ್ಯ, ಶಿಕ್ಷಣ ನಮ್ಮ ಜೀವನದುದ್ದಕ್ಕೂ ಇರತಕ್ಕಂತ ಒಂದು ರಕ್ಷಾ ಕವಚ. ನಾನು ಈ ಊರಿನಲ್ಲಿ ಹುಟ್ಟಿ ಶಿಥಿಲವಾದಂತ ಕಟ್ಟಡಗಳನ್ನ ನೋಡಿ, ಯಾಕೆಂದ್ರೆ ಸಲಹೆ ಕೊಡೋರು ಬಹಳ ಇರ್ತಾರೆ. ಈ ನಮ್ಮ ಬದುಕಿನಲ್ಲಿ ಸಲಹೆ ಕೊಡಿ ಅಂದ್ರೆ ಸುಮಾರು ಸಾವಿರಾರು ಜನ ಇರ್ತಾರೆ. ಆದ್ರೆ ನೀವು ಸಹಾಯ ಮಾಡಿ ಅಂತ ಹೇಳಿದ್ರೆ ಒಬ್ಬೊಬ್ರೇ ಬರೋದು, ಅಂತವ್ರು ವೆಂಕಟಪ್ಪನವರು. ಯಾಕೆಂದ್ರೆ ಸಲಹೆ ಕೊಡೋದಕ್ಕೆ ಸಾವಿರಾರು ಜನ ಇರ್ತಾರೆ. ಯಾಕೆಂದ್ರೆ ವೆಂಕಟಪ್ಪನವರ ಮನಸ್ಸು ಮಗುವಿನಂತ ಮನಸ್ಸು, ತಾಯಿಯ ಹೃದಯ ಅಂತಾನೆ ಹೇಳ್ಬೇಕಾಗುತ್ತೆ. ವೆಂಕಟಪ್ಪನವ್ರಿಗೆ ಇರತಕ್ಕಂಥದ್ದು ಒಂದು ತಾಯಿಯ ಹೃದಯ ಇದೆ, ಮಗುವಿನ ಮನಸ್ಸಿದೆ. ಹೀಗಾಗಿ ಇವತ್ತು ಸುಮಾರು ಈ ಭಾಗದಲ್ಲಿ ಒಂದು ಗುಣಮಟ್ಟದ ಶಿಕ್ಷಣವನ್ನ ನಾವು ಹಳ್ಳಿಯ ಮಕ್ಕಳಿಗೆ ಕೊಡಬೇಕು, ಅವರ ಭವಿಷ್ಯವನ್ನ ರೂಪಿಸಬೇಕು ಅನ್ನುವ ದೃಷ್ಟಿಯಲ್ಲಿ ಇವತ್ತು ಶಾಲೆಯನ್ನ ಕೊಟ್ಟಿದ್ದಾರೆ. ಅನುದಾನ, ಅನುದಾನ, ಅನುದಾನ ಅಂತೀವಿ. ಅನುದಾನ ಒಂದು ಭಾಗ, ಅನುದಾನಕ್ಕಿಂತ ಅನುಷ್ಠಾನ ಬಹಳ ಮುಖ್ಯ, ಅನುಷ್ಠಾನಕ್ಕಿಂತ ನಿರ್ವಹಣೆ ಬಹಳ ಮುಖ್ಯವಾಗಿದೆ. ಇವತ್ತು ನಮ್ಮ ಶಿಕ್ಷಣ ಸಚಿವರು ಇಲ್ಲೇ ಇದ್ದಾರೆ, ಮಧು ಬಂಗಾರಪ್ಪನವರಿದ್ದಾರೆ. ಇವತ್ತು ಈ ಶಾಲೆಯನ್ನ ನಡೆಸುವಂತ ಜವಾಬ್ದಾರಿ ಸರ್ಕಾರದ ಶಿಕ್ಷಣ ಇಲಾಖೆಯ ಜವಾಬ್ದಾರಿಯಾಗಿದೆ. ನಿರ್ವಹಣೆ ಬಹಳ ಮುಖ್ಯವಾದದ್ದು. ಇವತ್ತು ನೋಡ್ಬೋದು ಹಲವಾರು. ಅದಕ್ಕೆ ನಾನು ಶಿಕ್ಷಣ ಸಚಿವರಲ್ಲಿ ಒಂದು ವಿನಂತಿ, ಮೊದಲೆಲ್ಲ ಒಂದು ಶಾಲೆಯಲ್ಲಿ ಒಬ್ಬ ಅಟೆಂಡರ್, ಒಬ್ಬ ಜವಾನ ಅಂತ ಇತ್ತು, ಆ ಹುದ್ದೆ ಇಲ್ಲ ಅಂತ ಕೇಳಿದ್ದೇನೆ. ಒಂದು ಹೌಸ್ ಕೀಪಿಂಗ್ ಹುದ್ದೆಯನ್ನ ನಾವು ಸೃಜಿಸಬೇಕು ಪ್ರತಿಯೊಂದು ಶಾಲೆಗೆ. ಯಾಕೆಂದ್ರೆ ಎಷ್ಟೋ ಶಾಲೆಗಳಲ್ಲಿ ಶೌಚಾಲಯಗಳ ಸಮಸ್ಯೆಗಳಿದೆ, ಎಷ್ಟೋ ಶಾಲೆಗಳಲ್ಲಿ ಆ ಸ್ವಚ್ಛತೆಯ ಆ, ಸಮಸ್ಯೆಗಳಿದೆ. ಅದರಿಂದ ಅದನ್ನ ನಾವು ಅದನ್ನ ಹುದ್ದೆಯನ್ನಾಗಿ ಅದನ್ನ ಸೃಷ್ಟಿ ಕ್ರಿಯೇಟ್ ಮಾಡಬೇಕು. Today there is need to create a post of attender, a sweeper and an housekeeping. ಇದು ಇಡೀ ರಾಜ್ಯಾದ್ಯಂತ ನಾವು ಅದನ್ನ ಮಾಡಬೇಕಾಗಿದೆ. ಅದನ್ನ ವಿಡ್ರಾ ಮಾಡಿದ್ದಾರೆ ಅಂತ ಕೇಳಿದೆ ಕೆಲವು ವರ್ಷಗಳಿಂದ. ಯಾಕೆಂದ್ರೆ ಇವತ್ತು ಆ, ಗುಣಮಟ್ಟದ, ಯಾಕೆಂದ್ರೆ ಇವತ್ತು ಕೇವಲ ಪದವಿಗಳನ್ನ ಪಡೆದ್ರೆ ಕೆಲಸ ಸಿಗೋದಿಲ್ಲ. ಇವತ್ತು ಪಿ ಎಚ್ ಡಿಗಳಾಗ್ಬೋದು, ಡಬಲ್ ಡಿಗ್ರಿಗಳಾಗ್ಬೋದು, ಕೆಲಸ ಸಿಗಲ್ಲ. ಆದ್ರೆ ಕೌಶಲ್ಯತೆ ಮುಖ್ಯ. ನೋಡಿ, ಈಗ ಡ್ರೈವರ್ಗಳಿಗೆ ಕೆಲಸ ಸಿಗ್ತಾ ಇದೆ, ಇವತ್ತು ಪೇಂಟ್ ಮಾಡೋರಿಗೆ ಕೆಲಸ ಸಿಗ್ತಾ ಇದೆ, ಅಥವಾ ಇವತ್ತು ಇವತ್ತು ಎ ಸಿ ಆಪರೇಟರ್ಗೆ ಸಿಗ್ತಾ ಇದೆ. ಅದರಿಂದ ನಾವು ಶಿಕ್ಷಣದ ಜೊತೆ ಕೌಶಲ್ಯತೆಯನ್ನ ಕೂಡ ಕಲ್-, ಕಲಿಸುವಂತದ್ದಿದೆ. ಇವತ್ತು ವ್ಯ-, ನಮ್ಮ ಡಾಕ್ಟರ್ ವೆಂಕಟಪ್ಪನವರು ಸೈನ್ಸ್ ಲ್ಯಾಬ್ ಕೂಡ ಮಾಡಿದ್ದಾರೆ, ಗ್ರಂಥಾಲಯಗಳನ್ನು ಮಾಡಿದ್ದಾರೆ. ಅದರಿಂದ ಇವತ್ತು ನಿಜವಾಗ್ಲೂ ಇವತ್ತು ಹಳ್ಳಿನಲ್ಲಿ ಓದತಕ್ಕಂತ ಮಕ್ಕಳು ಬಹಳ ಸಾಮಾನ್ಯ ಜ್ಞಾನ ಜಾ-, ಜಾಸ್ತಿ ಇರುತ್ತೆ. ಇವತ್ತು ಬಹುಶಃ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಶೇಕಡ ತೊಂಬತ್ತರಿಂದ ತೊಂಬತ್ತೊಂಬತ್ತು ಪರ್ಸೆಂಟ್ ಹಳ್ಳಿ ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲೇ ಓದ್ದವರು ಇದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಓದಿದಂತ ಮಹಾ ಬುದ್ಧಿವಂತರು ಇದ್ದಾರೆ. ಪಂಚತಾರ ಖಾಸಗಿ ಶಾಲೆಗಳಲ್ಲಿ ಓದಿದಂತ ಮಹಾ ದಡ್ಡರುಗಳು ಕೂಡ ಇದ್ದಾರೆ. ಅದರಿಂದ ಸಾ-, ಅಸಾಮಾನ್ಯ ಸಾಧನೆ ಮಾಡಿದಂಥವರು, ಅಸಾಮಾನ್ಯ ಸಾಧನೆ ಮಾಡಿದಂಥವರು ಸಾಮಾನ್ಯ ಕುಟುಂಬಗಳಿಂದ ಬಂದಿರ್ತಾರೆ. ಅದರಿಂದ ಇವತ್ತು ಈ ಮಕ್ಕಳಿಗೆ ಇವತ್ತು ನಿಜವಾಗ್ಲೂ ಈ ಶಿಕ್ಷಣವನ್ನು ಕೊಟ್ಟಂತ ವೆಂಕಟಪ್ಪನವ್ರನ್ನ ನಾವು ತುಂಬ ಹೃದಯದಿಂದ ಅಭಿನಂದಿಸಬೇಕು. ಇಡೀ ವೈದ್ಯ ಸಮುದಾಯಕ್ಕೆ ಅವರು ಒಂದು ಆದರ್ಶ. ಅವರು ಮಂಡ್ಯದಲ್ಲಿ ಹದಿನೇಳು ಹದಿನೆಂಟು ವರ್ಷ ಪ್ರಾಕ್ಟೀಸ್ ಮಾಡಿದ್ದಾರೆ, ರ-, ರಾಮನಗರದಲ್ಲೂ ಕೂಡ ಮಾಡಿದ್ದಾರೆ. ಅವರು ನಿಜವಾಗ್ಲೂ ಇವತ್ತು ಕಣ್ವ ಡಯಾಗ್ನಾಸ್ಟಿಕ್ ಅನ್ನ ತೆಗೆದು ಒಬ್ಬ ವೈದ್ಯ ಉದ್ಯಮಿ ಆಗ್ಬೋದು ಅನ್ನೋದನ್ನ ಇವತ್ತು ಸಮುದಾಯಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಅದರಿಂದ ಇವತ್ತು ಆ, ಯಾಕೆಂದ್ರೆ ಇವತ್ತು ನಾವು ನೋಡ್ಬೋದು, ಈ ಪ್ರಪಂಚದಲ್ಲಿ ಜನ ಆ, ನೆನಪು ಮಾಡೋದು ನಾವು ಸಮಾಜಕ್ಕೆ ಏನು ಕೊಟ್ಟಿದ್ದೀವಿ ಅಂತ, ಅಂತ ವಿಚಾರವನ್ನ ನೆನಪಿಟ್ಕೋತಾರೆ ಹೊರತು ನಾವು ತೆಗೆದುಕೊಂಡಿದ್ದನ್ನ ಜ್ಞಾಪಕ ಇಟ್ಕೊಳ್ಳಲ್ಲ. ನಾನು ಹೆಚ್ಚು ಸಮಯ ತೆಗೆದುಕೊಳ್ಳಲ್ಲ. ಇವತ್ತು ನಿಜವಾಗ್ಲೂ ನಾವು ವೆಂಕಟಪ್ಪನವ್ರನ್ನ ಅವರು ಆದರ್ಶ ಆಗಿದ್ದಾರೆ, ಅವರು ದಾನಿಗಳಾಗಿದ್ದಾರೆ. ಯಾಕೆಂದ್ರೆ ಹಣ ಇರೋರು, ಯಾಕೆಂದ್ರೆ ಎಲ್ಲರಿಗೂ ಹೃದಯ ಇದೆ, ಆದ್ರೆ ಹೃದಯವಂತಿಕೆ ಇರೋದು ವೆಂಕಟಪ್ಪನವರಂತ ಕ-, ಬಹಳ ಸರಳ ಜನರಿಗೆ ಮಾತ್ರ. ಇವತ್ತು ನಾವು ಗಣಕೀಕರಣ ಅಂತೀವಿ, ಆಧುನಿಕೀಕರಣ ಅಂತೀವಿ, ಆದ್ರೆ ಬೇಕಾಗಿರೋದು ಸರಳೀಕರಣ. ಕೊನೆಯದಾಗಿ ನಾನು ಹೇಳೋದು, ಇವತ್ತು ಶಿಕ್ಷಣ ಇಲಾಖೆಯ ಮೇಲೆ ಸಂಪೂರ್ಣ ಜವಾಬ್ದಾರಿ ಇದೆ, ಇದು ಜಿಲ್ಲಾಡಳಿತದ ಮೇಲೆ ಸಂಪೂರ್ಣ ಜವಾಬ್ದಾರಿ ಇದೆ. ಇದನ್ನ ನಿರ್ವಹಣೆ ಆಗ್ಬೇಕು. ಇದಕ್ಕೆ ಬೇಕಾದಂತಹ ಶಿಕ್ಷಕರು ಕೊರತೆ ಇಲ್ದಾಗ ನೋಡ್ಕೋಬೇಕು, ಇದಕ್ಕೆ ಅಟೆಂಡರ್ ಬೇಕು, ಹೌಸ್ ಕೀಪಿಂಗ್ ಬೇಕು, ಸ್ವಚ್ಛತೆಗೆ. ಇಷ್ಟನ್ನ ಹೇಳಿ ಮತ್ತೊಮ್ಮೆ ಈ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.